ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿ. ಪಾಪ ತಾಂಡವ್ ಎಷ್ಟೊಂದು ಬೇಜಾರಲ್ಲಿದ್ದಾನೆ. ಇದಕ್ಕೆಲ್ಲ ಕಾರಣ ನಾನೇನೆ. ನಾನು ಮೊದಲೇ ಭಾಗ್ಯನ ಬಗ್ಗೆ ಹೇಳಿಬಿಟ್ಟಿದ್ದರೆ ಇವನಿಗೆ ಇಷ್ಟೊಂದು ಅವಮಾನ ಆಗ್ತಿರ್ಲಿಲ್ಲ. ಇವಾಗ ನನ್ನಿಂದ ಆಗಿರೋ ತಪ್ಪನ್ನು ನಾನೇ ಸರಿ ಮಾಡಬೇಕು. ಹೇಗೆ ಅವನ ಮುಖದ ಮೇಲೆ ಮತ್ತೆ ನಗು ಬರೋ ಥರ ಮಾಡಲಿ ಅಂತ ಯೋಚನೆ ಮಾಡ್ತಾಳೆ. ಆಗ ಅವಳಿಗೆ ಒಂದು ಪ್ಲ್ಯಾನ್ ಬರುತ್ತೆ. ಓ, ಇದೇ ಸರಿಯಾದ ದಾರಿ, ನಾನು ಈಗಲೇ ಹೋಗಿ ತಾಂಡವ್ ಹತ್ರ ಮಾತಾಡ್ತೀನಿ ಅಂತ ಅಪಾರ್ಟ್ಮೆಂಟಿನ ಒಂದು ಪ್ಲ್ಯಾನನ್ನು ತೊಗೊಂಡೋಗಿ, ತಾಂಡವ್ ನಮ್ಮಿಬ್ರಿಗೋಸ್ಕರ ಒಂದು ಮನೇನ ಪರ್ಚೇಸ್ ಮಾಡ್ತಾಯಿದ್ದೀನಿ ಕಣೋ, ಎಷ್ಟು ಚೆನ್ನಾಗಿದೆ ಅಂತಂದರೆ ನೀನೊಂದ್ಸಲಿ ನೋಡು, ನಿನಗೆ ಇಷ್ಟ ಆದರೆ ನಾನು ಬುಕ್ ಮಾಡ್ತೀನಿ ಅಂತ ಹೇಳ್ತಾಳೆ. ಅಫ್ಕೋರ್ಸ್ ಇಷ್ಟ, ನಮಗಾಗಿ ಒಂದು ಮನೇನ ಮಾಡಲೇಬೇಕಲ್ವಾ, ಅದಕ್ಕೋಸ್ಕರನೇ ತಾನೇ ನಾವು ಇಷ್ಟೊಂದು ಒದ್ಲಾಡ್ತಿರೋದು ಅಂತ ಹೇಳಿ, ಸಾರಿ ಕಣೋ, ಇದೆಲ್ಲ ಆಗಿದ್ದು ನನ್ನಿಂದಾನೇ, ನಾನು ಮೊದಲೇ ಹೇಳಬೇಕಾಗಿತ್ತು ನಿನಗೆ, ಇನ್ನೊಂದ್ಸಲಿ ಸಾರಿ ಕಣೋ ಅಂತ ಕೇಳ್ತಾಳೆ. ಹೋಗ್ಲಿ ಬಿಡು ಶ್ರೇಷ್ಠ, ಅದೇನೋ ಪ್ಲ್ಯಾನು ಅಂತ ಹೇಳ್ತಿದ್ಯಲ್ಲ ಅದನ್ನು ತೋರಿಸು ಅಂತ ಹೇಳಿದಾಗ ನೋಡು ಅಂತ ಅಂದ್ಬಿಟ್ಟು ಆ ಪ್ಲ್ಯಾನನ್ನು ಕೊಡ್ತಾಳೆ. ಆ ಪೇಜನ್ನು ಓಪನ್ ಮಾಡಿದ ತಾಂಡವ್ಗೆ, ವಾವ್ ಶ್ರೇಷ್ಠ, ಇಷ್ಟೊಂದು ಚೆನ್ನಾಗಿದೆ, ಹೋಗ್ಲಿ ಬಿಡು, ಬುಕ್ ಮಾಡಿಬಿಡು ಅಂತ ಹೇಳ್ತಾಳೆ. ಇದನ್ನು ಕೇಳಿ ತಾಂಡವ್ ಮತ್ತು ಶ್ರೇಷ್ಠ ಕೂಡ ಸಂತೋಷದಿಂದ, ಓ ಸತ್ಯನಪ್ಪ, ನಾನು ಮಾಡಿರೋ ತಪ್ಪಿಗೆ ಪ್ರಾಯಶ್ಚಿತ್ತನೂ ಆಯಿತು, ಇವನ ಮೇಲೆ ಮುಖದ ಮೇಲೆ ನಗುನೂ ಬಂತು, ಹೋಗ್ಲಿ ಬಿಡು ತಾಂಡವ್, ಈಗ ನಾವಿಬ್ಬರು ಹೋಗಿ ಒಂದು ಚೆನ್ನಾಗಿರೋ ಕಾಫಿನ ಆರ್ಡ್ರ್ ಮಾಡ್ಕೊಂಡು ಕುಡಿಯೋಣವಾ ಅಂತ ಹೇಳ್ತಾಳೆ. ಹೌದು ಶ್ರೇಷ್ಠ, ನೀನು ಹೇಳ್ತಿರೋದು ಸರಿಯಾಗಿದೆ, ನಮ್ಮೂರು ಸರಿ ಬರಬೇಕು ಅಂದರೆ ಇವಾಗ ಕಾಫಿ ಬೇಕೇ ಬೇಕು ಅಂತ ಇಬ್ಬರು ಹೊರಗೆ ಹೋಗೋಕೆ ಹೋಗ್ತಾರೆ. ಅಷ್ಟರಲ್ಲಿ ಭಾಗ್ಯ ಆಫೀಸಿಗೆ ಬಂದು HR ರೂಮ್ಗೆ ಡೈರೆಕ್ಟಾಗಿ ಹೋಗ್ತಿರ್ತಾರೆ. ಇದನ್ನು ನೋಡಿದ ತಾಂಡವ್, ಈ ಎಮ್ಮೆಗೆ HR ರೂಮಲ್ಲಿ ಏನು ಕೆಲಸ, ಅದು ಅಷ್ಟೊಂದು ಸಿಂಪಲಾಗಿ ಹೋಗ್ತಾ ಇದ್ದಾಳೆ, ಏನು ಅಂತ ಗೊತ್ತಾಗಬಾರ್ದಾ ಅಂತ ಹೇಳಿದಾಗ, ಅಯ್ಯೋ ಅವಳು ಏನಕ್ಕಾದರೂ ಹೋಗಿರಲಿ ಬಿಡು ತಾಂಡವ್, ಅದು ನಮಗೇನಾಗಬೇಕು ಅಂತ ಹೇಳ್ತಾರೆ. ಹಾಗಲ್ಲ, ಈ ಎಮ್ಮೆಗೆ HR ರೂಮಲ್ಲಿ ಏನು ಕೆಲಸ ಅಂತ ಹೇಳ್ತಾರೆ. ಅದೇನೋ ಗೊತ್ತಿಲ್ಲ ಬಿಡು, ಇಲ್ಲೇ ವೆಯ್ಟ್ ಮಾಡೋಣ ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು ಒಂದು 10 ನಿಮಿಷ ವೆಯ್ಟ್ ಮಾಡ್ತಾರೆ. ಅಷ್ಟರಲ್ಲಿ ಭಾಗ್ಯ ಅವರು HR ಕ್ಯಾಬಿನಿಂದ ಹೊರಗೆ ಬರ್ತಾರೆ. ಭಾಗ್ಯನ ನೋಡಿದ ತಾಂಡವ್ ಕೋಪದಿಂದ, ಏ ಎಮ್ಮೆ, HR ರೂಮಲ್ಲಿ ನಿನಗೇನೆ ಕೆಲಸ, ಇದಕ್ಕಿದ್ದಂಗೆ ಹೋಗ್ತಿದೀಯಾ ಅಂತ ಹೇಳ್ತಾರೆ. ಸರ್ ನಿಮಗೇನಾದರೂ ಪ್ರಾಬ್ಲಮ್ಮಾ? ಏನು ಸರ್ ನಿಮ್ಮ ಪ್ರಾಬ್ಲಮ್ಮು? ನಾನು ಎಲ್ಲೇ ಹೋದರೂ ಏನೇ ಮಾಡಿದ್ರು ಬಂದು ಬಂದು ಪ್ರಾಬ್ಲಮ್ ಮಾಡ್ತೀರಲ್ವಾ, ನಾನು ಏನು ತಪ್ಪು ಮಾಡಿದ್ದೀನಂಥದ್ದು ನೋಡಿ, ನಿಮ್ಮಿಂದ ನಾನು ದೂರ ಹೋಗ್ತೀನಿ ಅಂತಂದ್ರೂ ನೀವು ಮಾತ್ರ ನನ್ನ ಹಿಂದೆಯೇ ಬರ್ತೀರಾ ಅಂತ ಹೇಳಿದಾಗ, ಲೇ ಅಧಿಕ ಪ್ರಸಂಗತನ ಬೇಡ, ಅದೇನು ಮಾಡ್ತಿದೀಯೋ ಹೇಳು ಅಂತ ಹೇಳ್ತಾರೆ. ಅದೆಲ್ಲ ನಾನು ಈಗಲೇ ಹೇಳೋಕ್ಕಾಗಲ್ಲ, ನಾಳೆ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಶ್ರೇಷ್ಠ, ನೀನೇನೇ ಕೊಡ್ತೀಯ ಸರ್ಪ್ರೈಸು, ನಾನು ಕೊಟ್ಟಿದ್ದೀನಿ ನೋಡು ನೋಡು ನಾವೆಂಥ ಲಕ್ಸುರಿ ಅಪಾರ್ಟ್ಮೆಂಟ್ನ ಪರ್ಚೇಸ್ ಮಾಡ್ತಿದ್ದೀವಿ ಅಂತ ಹೇಳಿದಾಗ ಆ ಬುಕ್ಲೆಟನ್ನು ಇಸ್ಕೊಂಡು ಚೆನ್ನಾಗಿದೆ ಕಂಗ್ರ್ಯಾಟ್ಸ್ ಅಂತ ಅಂದ್ಬಿಟ್ಟು ಭಾಗ್ಯ ಅವರು ಅಲ್ಲಿಂದ ನೇರವಾಗಿ ಹೋಗ್ತಾರೆ. ಆಗ ತಾಂಡವ್ಗೆ ಮತ್ತಷ್ಟು ಕೋಪ ಬರುತ್ತೆ. ಏನು ಇವಳು, ನಾನು ಕೇಳಿರೋ ಕ್ವಶನ್ಗೆ ಆನ್ಸರೇ ಮಾಡಿಲ್ಲ, ಆದರೂ ತಲೆಯೆಲ್ಲ ಮಾತಾಡ್ತಾಳೆ ಅಂತ ಹೇಳ್ತಾರೆ. ಶ್ರೇಷ್ಠ, ಹೌದು ಇವಳಿಗೆ ತುಂಬ ಕೊಬ್ಬು ಜಾಸ್ತಿ ಆಗಿದೆ, ಹೇಗಾದರೂ ಮಾಡಿ ಇವಳು ಕೊಬ್ಬನ್ನು ಇಳಿಸಲೇಬೇಕು ಅಂತ ಅಂದ್ಬಿಟ್ಟು ಇಬ್ಬರು ಡಿಸೈಡ್ ಮಾಡ್ತಾರೆ. ನಾಳೆ ಹೇಗೂ ಗೊತ್ತಾಗುತ್ತೆ ಅಂತ ಹೇಳಿದಾಳೆ, ನಾನು ನಾಳೆವರೆಗೂ ಕಾದ್ರೆ ಆಯಿತು ಬಿಡು ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು ಇಬ್ಬರು ಮನೆಗೆ ಹೋಗ್ತಾರೆ. ಬೆಳಿಗ್ಗೆ ಯಥಾಸ್ಥಿತಿ ಆಫೀಸಿಗೆ ಬರ್ತಾರೆ. ಈ ಕಡೆ ಭಾಗ್ಯ ಎಲ್ಲರಿಗೂ ಮನೆಯಲ್ಲಿ ಇವತ್ತು ನನ್ನ ಜೀವನದಲ್ಲಿ ಒಂದು ಒಳ್ಳೆಯ ಕೆಲಸ ನಡೀತಾ ಇದೆ, ಎಲ್ಲರೂ ಚೆನ್ನಾಗಿ ಅಲಂಕಾರ ಮಾಡ್ಕೊಳ್ಳಿ, ನಾನು ಒಂದು ಆಫೀಸ್ಗೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಸರ್ಪ್ರೈಸ್ ಏನು ಅಂತ ಗೊತ್ತಾಗುತ್ತೆ, ನಮ್ಮ ಜೀವನಕ್ಕೆ ಕಷ್ಟಗಳು ಬರೋದು ಏನಕ್ಕೆ ಅಂತ ನನಗೀಗ ಅರ್ಥ ಆಗಿದೆ, ಕಷ್ಟಗಳು ಬಂದಷ್ಟು ನಾವು ಗಟ್ಟಿ ಆಗ್ತೀವಿ, ನಮಗೆ ಸುಖದ ದಾರಿ ಈಸಿಯಾಗಿ ಸಿಗುತ್ತೆ ಅನ್ನೋದಕ್ಕೆ ಇದೇ ಉದಾಹರಣೆ ಅಂತ ಹೇಳಿದಾಗ, ಆಯ್ತಮ್ಮ ನೀನು ಹೇಳ್ದಾಗೆ ಆಗಲಿ ಅಂತ ಅಂದ್ಬಿಟ್ಟು ಎಲ್ಲರೂ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಭಾಗ್ಯನ ಜೊತೆ ಆಫೀಸಿಗೆ ಹೊರಡ್ತಾರೆ. ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ ಎಂದಿನಂತೆ ಆಫೀಸಿಗೆ ಬಂದ ತಕ್ಷಣ ಬಾಸ್ ಮತ್ತು ಬಾಸ್ ಮಿಸ್ಸಸ್ಸು ಆಫೀಸಿಗೆ ಬಂದಿರೋದು ಗೊತ್ತಾಗುತ್ತೆ. ಏನಿದು ಇವ್ರು ಇದ್ದಕ್ಕಿದ್ದಾಗೆ ಬಂದುಬಿಟ್ಟಿದ್ದಾರೆ, ಮೊನ್ನೆ ತಾನೇ ನನಗೆ ಮೇಲ್ ಮಾಡಿದರು ನಾವು ನೆಕ್ಸ್ಟ್ ವೀಕ್ ಬರ್ತೀವಿ ಅಂತ, ಆದರೆ ಈಗ ನೋಡಿದ್ರೆ ಇವ್ರು ಬಂದುಬಿಟ್ಟಿದ್ದಾರೆ, ಏನು ಅಂತ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾರೆ. ಬಾ ಹೋಗಿ ಬಾಸ್ನ ಮಾತಾಡ್ಸೋಣ ಅಂತ ಅಂದ್ಬಿಟ್ಟು, welcome sir, welcome madam, ಹೇಗಿದ್ದೀರಾ ನೀವು? ಲಾಸ್ಟ್ ವೀಕೇ ನಾನು ಫೋನ್ ಮಾಡಿದ್ನಲ್ವ ನಿಮಗೆ, ಮೆಸೇಜ್ ಮಾಡಿದ್ರಿ ನೀವು, ನಾವು ನೆಕ್ಸ್ಟ್ ವೀಕ್ ಬರ್ತೀವಿ ಅಂತ, ಈಗ ನೋಡಿದ್ರೆ ಸಡನ್ನಾಗಿ ಬಂದುಬಿಟ್ಟಿದ್ದೀರಾ ಅಂತ ಕೇಳ್ತಾರೆ. ನಮ್ಮ ಆಫೀಸಿಗೆ ನಾವು ಬರೋಕ್ಕೆ ನಿಮ್ಮ ಪರ್ಮಿಷನ್ ಕೇಳಬೇಕೇನ್ರಿ, ನಿಮ್ಮನ್ನು ಕೇಳಿ ಮಾಡಿ ಎಲ್ಲ ಮಾಡಬೇಕಾ ನಾವು ಅಂತ ಬಾಸ್ ಮಿಸ್ಸಸ್ ಹೇಳ್ತಾರೆ. ಇದನ್ನು ಕೇಳಿ ತಾಂಡವ್, ಹಾಗಲ್ಲ ಮೇಡಮ್, ಸರ್ಪ್ರೈಸ್ ವಿಸಿಟ್ ಕೊಟ್ಟರಲ್ಲ ಅದಕ್ಕೆ ಕೇಳಿದ್ದು ಅಂತ ಹೇಳಿದಾಗ, ಇವಾಗ ಒಂದು ಫಂಕ್ಷನ್ ನಡೆಯೋದಿದೆ, ಫಂಕ್ಷನ್ ಮುಗಿದ ಮೇಲೆ ನೀವು ಹೋಗೋ ಹಾಗಿಲ್ಲ, ನಾವು ನಿಮ್ಮ ಹತ್ರ ಮಾತಾಡಬೇಕು ಅಂತ ಹೇಳ್ತಾರೆ. ಆಯಿತು ಮೇಡಮ್ ಅಂತ ಹೇಳ್ತಾರೆ. ಏನು ಫಂಕ್ಷನ್ ಇದು, ಏನೂ ಅರ್ಥ ಆಗ್ತಾ ಇಲ್ವಲ್ಲ ಅಂತ ಅಂದ್ಬಿಟ್ಟು ಶ್ರೇಷ್ಠ ಮತ್ತು ತಾಂಡವು ಮಾತಾಡ್ಕೊಳ್ತಾರೆ. ಅಷ್ಟರಲ್ಲಿ P1 ಬಂದು, ಮೇಡಮ್ ಎಲ್ಲ ಸಿದ್ಧತೆಯೂ ಆಗಿದೆ ಅಂತ ಹೇಳ್ತಾರೆ. ನಮ್ಮ ಗೆಸ್ಟು ಬರ್ತಿದ್ದಾರಾ ಅಂತ ಹೇಳಿದಾಗ, ಹೌದು ಮೇಡಮ್, ಅವರು ಇನ್ನೇನು ಆಫೀಸ್ ರೀಚ್ ಆಗ್ತಿದ್ದಾರೆ, ಬನ್ನಿ ಎಲ್ಲರೂ ಕೆಫೆಟೇರಿಯಾಗೆ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಕೆಫೆಟೇರಿಯಾಗೆ ಹೋಗ್ತಾರೆ. ಅಲ್ಲಿ ಎಲ್ಲ ಅಲಂಕಾರನೂ ಆಗಿರುತ್ತೆ. ಎಲ್ಲಿ ನಮ್ಮ ಚೀಫ್ ಗೆಸ್ಟು ಅಂತ ಹೇಳಿದಾಗ ಭಾಗ್ಯ ಅವರು ಎಂಟರ್ ಆಗ್ತಾರೆ. ಭಾಗ್ಯ ಅವ್ರನ್ನ ನೋಡಿದ ತಕ್ಷಣವೇ ತಾಂಡವ್ಗೆ ಶಾಕ್ ಆಗುತ್ತೆ. ಇಲ್ಲಿ ಏನು ನಡೀತಾ ಇದೆ, ಏನು ಮಾಡೋಕೆ ಹೊರಟಿದ್ದಾಳೆ ಇವಳು, ಇದು ಏನು ಅಂತಲೇ ಅರ್ಥ ಆಗ್ತಿಲ್ಲ ಅಂತ ಅಂದ್ಬಿಟ್ಟು ಸುತ್ತಮುತ್ತ ನೋಡ್ತಾ ಇರ್ತಾರೆ. ಅಷ್ಟರಲ್ಲಿ ಭಾಗ್ಯನ ಫ್ಯಾಮಿಲಿ ಎಲ್ಲರೂ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಬಂದಿರ್ತಾರೆ. ಆಗ ಆಫೀಸ್ ಬಾಸು ಮತ್ತು ಆಫೀಸ್ ಬಾಸ್ ಮಿಸ್ಸಸ್ಸು ನಿಮಗೆಲ್ಲ ಒಂದು ಸಂತೋಷನ ಹಂಚ್ಕೋಬೇಕು ಅಂತಂದ್ಬಿಟ್ಟು ನಾನು ನಿಮಗೆಲ್ಲ ಇಲ್ಲಿ ಸೇರೋಕ್ಕೆ ಹೇಳಿದ್ದು ಅಂತಂದ್ಬಿಟ್ಟು, ಇವತ್ತಿಂದ ನಮ್ಮ ಕ್ಯಾಂಟೀನ್ಗೆ ಯಾವುದೇ ಕಂಪ್ಲೇಂಟ್ಸು ಬರೋ ಹಾಗಿಲ್ಲ, ಆ ರೀತಿ ನಾವು ವ್ಯವಸ್ಥೆನ ಮಾಡಿದ್ದೀವಿ. ಯಾಕೆ ಅಂತಂದರೆ ಈ ಕ್ಯಾಂಟೀನ ಉಸ್ತುವಾರಿ ಬಂದುಬಿಟ್ಟು ಇವಾಗ ಭಾಗ್ಯ ಅವ್ರನ್ನ ನೋಡ್ಕೊಳ್ತಾ ಇದ್ದಾರೆ. ಅವ್ರು ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂದರೆ ನಾವಿಬ್ಬರು ಕೂಡ ಅವರ ಫಿದಾ ಆಗೋಗ್ಬಿಟ್ಟಿದ್ದೀವಿ. ಅವ್ರ ಕೈ ತುತ್ತು ಅಮ್ಮನ ಕೈ ತುತ್ತೂ ಮೀರಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಹಾಗೆ ಎಲ್ಲರೂ ಸೇರಿ ಬನ್ನಿ ಟೇಪ್ ಕಟ್ ಮಾಡೋಣ ಅಂತ ಹೇಳ್ತಾರೆ. ಆಗ ಭಾಗ್ಯ ಅವರು, ಮೇಡಮ್ ನೀವು ನನಗೆ ಈ ಅವಕಾಶನ ಕೊಟ್ಟಿರೋದಕ್ಕೆ ನಾನು ಚಿರಋಣಿಯಾಗಿರ್ತೀನಿ ಅಂತ ಕೈ ಮುಗಿತಾರೆ. ಆಗ ಬಾಸ್ ಮತ್ತು ಬಾಸ್ ಮಿಸ್ಸಸ್ಸು, ಇದೆಲ್ಲ ನಿಮ್ಮ ಎಫರ್ಟಿನ ಫಲ, ಇದರಲ್ಲಿ ನಮ್ಮದು ಯಾವುದೇ ಅಭ್ಯಂತರ ಇಲ್ಲ ಅಂತಂದ್ಬಿಟ್ಟು ಬನ್ನಿ ಟೇಪ್ ಕಟ್ ಮಾಡಿ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಮೇಡಮ್, ಈ ಅವಕಾಶ ಕೊಟ್ಟಿರೋದು ನೀವು, ನೀವು ಕಟ್ ಮಾಡಿ ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ಇಲ್ಲಿ ಕಷ್ಟಪಡೋದು ನೀವು, ಅದಕ್ಕೋಸ್ಕರ ನೀವೇ ಮಾಡಬೇಕು ಅಂತ ಹೇಳ್ತಾರೆ. ಆಗ ಭಾಗ್ಯ ಅವರು ಅತ್ತೆ ಕಡೆ ನೋಡ್ತಾರೆ, ಬನ್ನಿ ಅತ್ತೆ ಮಾಡೋಣ ಅಂತ ಹೇಳ್ತಾರೆ. ಆಗ ಅತ್ತೆ ಇಲ್ಲ ಇಲ್ಲ ನೀನೇ ಮಾಡು ಅಂತ ಹೇಳ್ತಾರೆ. ಆಯಿತು ಅಂತ ಅಂದ್ಬಿಟ್ಟು ಭಾಗ್ಯ ಮತ್ತು ಓನರ್ ಹೆಂಡತಿ ಸೇರ್ಕೊಂಡು ರಿಬ್ಬನನ್ನು.